ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಐದು ಮುಕ್ಕಾಲಾಗಿತ್ತು. ಅಷ್ಟರಲ್ಲಿ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಅಂದರೆ ಹಾಲೆಲ್ಲ ಕರೆದಿಟ್ಟು ಏನು ಹೊರ್ಗಡೆ ಕೆಲಸ ಇದೆ ಅದನ್ನೆಲ್ಲ ಮುಗಿಸಿಟ್ಕೊಂಡು ಕಿಚನ್ ಒಳಗಡೆ ಬಂದೆ. ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲೋ ಡೇ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾಕೆ ಎಲ್ಲೋ ಡೇ ಅಂತ ಅಂತ ಅಂದೆ ಅಂತ. ಹಾಗೆ ರಾತ್ರಿ ಸಾಂಬಾರು ಮತ್ತು ಕಾಳಿಗೆ ಅಂತ ತಿಂಗ್ಳುಳ್ಳಿ ಕಾಳು ಬರುತ್ತಲ್ಲ, ಅಲ್ಲ ತಡ್ನಿ ಕಾಳು ಬರುತ್ತಲ್ಲ, ಅದನ್ನೆಲ್ಲ ಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಚೆನ್ನಾಗೆಲ್ಲ ನೆನ್ಕೊಂಡಿತ್ತು. ಅದಕ್ಕೆ ಸ್ವಲ್ಪ ಬಟಾಣಿನೂ ಕೂಡ ಇದ್ದು ಅದನ್ನು ಕೂಡ ನೆನೆ ಹಾಕಿದ್ದೆ. ಅದ್ರ ಸಾಂಬಾರು ಕೂಡ ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀನಿ ಬನ್ನಿ. ಈಗ ಒಂದು ಕಡೆ ಈ ಕಾಳನ್ನು ನೆನೆ ಹಾಕೋದ್ರಿಂದ ಸಾಂಬಾರೂ ಆಗೋಗುತ್ತೆ ಈಸಿಯಾಗಿ, ಹಾಗೆ ತಿನ್ನೋದಕ್ಕೆ ಸೈಡ್ಸಿಗೆ ಕಾಳು ಕೂಡ ಆಗುತ್ತೆ. ಹಾಗಾಗಿ ನಾನು ಈ ಥರ ಕಾಳುಗಳೆಲ್ಲ ಜಾಸ್ತಿ ನೆನೆ ಹಾಕ್ತೀನಿ. ಎದುಗೆ ಲಂಚ್ ಬಾಕ್ಸಿಗೂ ಕಾಳೆಲ್ಲ ಒಗ್ಗರಣೆ ಮಾಡಿ ಹಾಕಿದ್ರೆ ಅವ್ನು ಚೆನ್ನಾಗಿ ತಿನ್ಕೊಂಬರ್ತಾನೆ. ಹಾಗಾಗಿ ನಾನು ಸ್ವಲ್ಪ ಈ ಕಾಳು ಎಲ್ಲ ಜಾಸ್ತಿ ಮಾಡ್ತೀನಿ. ಮೊದಲಿಗೆ ಒಂದು ಕುಕ್ಕರಲ್ಲಿ ಈ ಕಾಳು ಮತ್ತು ಉಪ್ಪು ಹಾಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಒಂದರಿಂದ ಎರಡು ವಿಷಲ್ ಬರೆಸ್ಕೊಂಡ್ರೆ ಸಾಕು. ಯಾಕಂದರೆ ನೆನೆಸಿರ್ತೀವಿ ಕಾಳು ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ಒಂದು ಅಥವಾ ಎರಡನ್ನು ಕೂಗಿಸ್ಕೊಂಡ್ರೆ ಸಾಕು. ಈಗ ಕಾಳು ಚೆನ್ನಾಗಿ ಬೆಂದಿತ್ತು. ನಾನಿಲ್ಲಿ ಕಾಳು ಸಪ್ರೇಟು ಮತ್ತು ಅದರ ರಸನ ಸಪ್ರೇಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಕಾಳನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಾದಮೇಲೆ ಇದಕ್ಕೆ ಒಂದು ಒಗ್ಗರಣೆನ ಕೊಟ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಲಿ ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆ, ಎಣ್ಣೆನ ಜಾಸ್ತಿ ಹಾಕ್ಕೊಂಬೇಡಿ. ಹಾಗಾಗಿ ಅದಾದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ನಿಮಗೆ ಬೇಕು ಅಂದರೆ ಹಿಂಗು, ಕರಿಬೇವು, ಹಾಗೆ ಒಣಮೆಣ್ಸಿನ್ಕಾಯಿ, ಇಲ್ಲ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಇತ್ತು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡ್ರೆ ಆಯಿತು. ನಮ್ಮ ಮನೇಲಿ ಇವತ್ತು ಖಾಲಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಉದ್ದುದ್ದ ಹೆಚ್ಚಬೇಡಿ, ಈ ಥರ ಸೈಜಲ್ಲಿ ಹೆಚ್ಕೊಳ್ಳಿ. ಇಲ್ಲ ಇನ್ನೂ ಸಣ್ಣ ಬೇಕು ಅಂದರೆ ಸಣ್ಣ ಹೆಚ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅರಶಿನದ ಪುಡಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಇದಕ್ಕೆ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಿ ಅದನ್ನು ಕಾಳನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ರೆ ಸೈಡ್ಸಿಗೆ ಕಾಳು ಆಗೋಯಿತು, ಹಾಗೆ ಬಾಕ್ಸಿಗೂ ಕಾಳು ಆಗೋಯಿತು. ಹಂಗಾಗಿ ನಾನು ಈ ಥರ ಎಲ್ಲ ಕಾಳು ಪಲ್ಯ ಜಾಸ್ತಿ ಮಾಡ್ತಾಯಿರ್ತೀನಿ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಮುಗ್ದೋಯ್ತು, ಕಾಳು ಕೂಡ ರೆಡಿ ಆಯಿತು. ಈಗ ನಾನಿಲ್ಲಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಾಂಬಾರಿಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಸಾಂಬಾರು ಸೊಪ್ಪು, ಹಾಗೆ ಖಾರದ ಪುಡಿ, ಹಾಗೆ ಸ್ವಲ್ಪ ಸಾಂಬಾರು ಪೌಡರು, ಹುಣಸೆಹಣ್ಣು, ಬೆಳ್ಳುಳ್ಳಿ, ನಾನು ಏನು ಒಗ್ಗರಣೆ ಮಾಡಿಟ್ಕೊಂಡಿದ್ದೆ ಆ ಕಾಳನ್ನು ಕೂಡ ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ನೀರು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಎತ್ತಿಟ್ಕೊಳ್ತೀನಿ ಪಕ್ಕಕ್ಕೆ. ಅದಾದಮೇಲೆ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಇಲ್ಕು ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ, ನಿಮಗೆ ಬೇಕು ಅಂದರೆ ಹಿಂಗು ಎಲ್ಲ ಹಾಕ್ಕೊಂಡು.
ಚೆನ್ನಾಗಿ ಫ್ರೈ ಮಾಡಿ ಇದೆಲ್ಲ ಆದಮೇಲೆ ನಾವೇನು ನೀರನ್ನು ಎತ್ತಿಟ್ಕೊಂಡಿದ್ದು ಆ ಕಾಳು ನೀರನ್ನ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಖಾರನೂ ಕೂಡ ಹಾಕಿದ್ರೆ ಒಳ್ಳೆ ತಿಳಿ ಸಾಂಬಾರು ಥರ ಸೂಪರಾಗಿರುತ್ತೆ. ಈ ತಡ್ನಿಕಾಳು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಕಾಳು ಆಯಿತು, ಜೊತೆಗೆ ಸಾಂಬಾರು ಆಯಿತು. ಹಾಗೆ ಆರೋಗ್ಯಕ್ಕೂ ಕೂಡ ಈ ಸಾಂಬಾರೆಲ್ಲ ಒಳ್ಳೆಯದು, ಚೆನ್ನಾಗಿರುತ್ತೆ. ಜಾಸ್ತಿ ಏನು ಮಸಾಲೆ ಥರನೂ ಇರಲ್ಲ. ಈಗ ಒಬ್ಬೊಬ್ಬರು ತರಕಾರಿ ಸಾಂಬಾರೆಲ್ಲ ಮಾಡಿದ್ರೆ ಬೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಈ ಥರ ಸಾಂಬಾರಾದರೆ ತಿಳಿ ಸಾಂಬಾರು ಥರ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಸ್ವಲ್ಪ ಕುಂಬಳಕಾಯಿ ಇತ್ತು, ಅದನ್ನು ಕೂಡ ಪಲ್ಯ ಥರ ಮಾಡ್ತಾಯಿದ್ದೆ. ಅಂದರೆ ಸ್ವೀಟ್ ಪಲ್ಯ ಮತ್ತು ಖಾರ ಪಲ್ಯನೂ ಕೂಡ ಮಾಡ್ತಾಯಿದ್ದೆ. ಆ ರೆಸಿಪಿನೂ ಕೂಡ ನಿಮಗೆ ಶೇರ್ ಮಾಡ್ತೀನಿ ಬನ್ನಿ. ಫಸ್ಟು ನೀರನ್ನು ಚೆನ್ನಾಗಿ ಕುದಿಯೋಕೆ ಇಟ್ಕೊಂಡು ನೀರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರೋವಂಥ ಕುಂಬಳಕಾಯಿನ ಹಾಕಿ ಸ್ವಲ್ಪ ಹೊತ್ತು ಮತ್ತೆ ಲಿಡ್ನೆಲ್ಲ ಕ್ಲೋಸ್ ಮಾಡಿ ಬೇಯೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಎಳ್ಳನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಎಳ್ಳನ್ನ ಚೆನ್ನಾಗಿ ಕೆಂಬಣ್ಣ ಬರೋವರೆಗೂ ಹುರ್ಕೊಬೇಕು. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹುರ್ಗಡ್ಲೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಜಾಸ್ತಿ ಹುರ್ಕೊಳೋದು ಬೇಕಾಗಿಲ್ಲ, ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಗೋಡಂಬಿನೂ ಕೂಡ ಹಾಕ್ಕೊಂಡು ಚೆನ್ನಾಗೆಲ್ಲ ಹುರ್ಕೊಳ್ತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ, ಹುರಿದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಅಥವಾ ಕೊಬ್ಬರಿ ಏನಾದರೂ ಹಾಕ್ಕೊಬೋದು. ನಾನಿಲ್ಲಿ ತೆಂಗಿನಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಬಟ್ಲಷ್ಟು ಬೆಲ್ಲನೂ ಕೂಡ ಯೂಸ್ ಮಾಡಿ ನೀರು ಹಾಕ್ತೀರ ಹಾಗೆ ರುಬ್ಕೊಳ್ತೀನಿ. ಅಂದರೆ ಪೂರ ಸಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡು.
ಅಷ್ಟರಲ್ಲಿ ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಂಬಳಕಾಯಿ ಬೆಂದೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಹಿಡಿಯೋದೇ ಇಲ್ಲ. ಇದೆಲ್ಲ ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡುವಂಥ ಸ್ವೀಟು ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಕುಕ್ಕರಲ್ಲಿ ಹಾಕಿ ತಪ್ಪು ಮಾಡಿಬಿಟ್ಟಿದ್ದೆ. ಹಾಗಾಗಿ ಅಮ್ಮ ಕುಕ್ಕರಿಗೆಲ್ಲ ಹಾಕಬೇಡ, ಇದೆಲ್ಲ ಬೇಗ ಬೇಯೋ ತರಕಾರಿ, ಹಾಗಾಗಿ ಒಲೆ ಮೇಲೆ ಬೇಯಿಸಿ ಡೈರೆಕ್ಟಾಗಿ ಮಾಡಿಬಿಡು, ತುಂಬ ಟೈಮ್ ಹಿಡಿಯಲ್ಲ ಅಂತಿದ್ರು ಅಂದಿದ್ರು. ಸೊ ಹಾಗಾಗಿ ನಾನು ಈ ಸಲ ಹಾಗೇ ಮಾಡಿದೆ. ತುಂಬ ಚೆನ್ನಾಗೂ ಕೂಡ ಬಂತು, ಟೇಸ್ಟಿಯಾಗೂ ಕೂಡ ಇತ್ತು. ಈ ಈ ಪಲ್ಯ ಅಂತೂ ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಿಳಿ ಎಳ್ಳು ಹಾಕಿ ಮಾಡೋದಕ್ಕಿಂತ ಈ ಕಪ್ಪೆಳ್ಳು ಬರುತ್ತಲ್ಲ, ಅದನ್ನು ಹಾಕಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲೂ ಇದೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲೂ ಬೇಗ ಬೆಂದೋಗ್ಬಿಡ್ತು. ಇನ್ನೂ ಸ್ವಲ್ಪ ಪೀಸ್ ಪೀಸ್ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಖಾರದ ಪಲ್ಯನೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೆ. ಇದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗೋಗ್ಬಿಟ್ಟಿದೆ, ವೀಡಿಯೋ ಬಂದಿಲ್ಲ. ಹಾಗಾಗಿ ಇದು ಅಷ್ಟೇ ಖಾರದ್ದು ಜಾಸ್ತಿ ಏನು ಪ್ರೋಸೆಸ್ ಇಲ್ಲ. ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಬಾಡಿಸಿ ನಾವೇನು ಹೆಚ್ಚಿಟ್ಕೊಂಡಿರೋವಂಥ ಕುಂಬಳಕಾಯಿನೂ ಕೂಡ ಹಾಕಿ, ಇದಕ್ಕೂ ಅಷ್ಟೇ ನಾನು ನೀರು ಏನೂ ಹಾಕಿಲ್ಲ, ಇದರಲ್ಲೇ ನೀರಿನ ಅಂಶ ಇರುತ್ತೆ. ಹಾಗೆ ಈರುಳ್ಳಿ ಎಲ್ಲ ಎಣ್ಣೆ ಎಲ್ಲ ಹಾಕಿರೋದ್ರಿಂದ ಅದರಲ್ಲೇ ಬೆಂದ್ಕೊಳ್ಳುತ್ತೆ ಅಂತ ನಾನಿಲ್ಲಿ ನೀರನ್ನ ಹಾಕ್ತಿಲ್ಲ. ಹಾಗೇ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ.
ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಸ್ಪೈಸಿಯಾಗಿರಲಿ, ಇದು ಸ್ವಲ್ಪ ಸ್ವೀಟ್ ವೆಜಿಟೇಬಲ್ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಂಬಾರು ಪೌಡರು, ಅದಾದಮೇಲೆ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಖಾರದ ಪಲ್ಯನೂ ಕೂಡ ಆಯಿತು. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಅಕ್ಕಿ ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ರೊಟ್ಟಿ ಚಪಾತಿಗಿಂತ ರಾಗಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನಲ್ಲಿ. ನಾನು ಯೂಶ್ವಲಿ ರಾಗಿ ರೊಟ್ಟಿನೇ ಹಾಕ್ತಿದ್ದೆ, ಎದುಗೆ ಬಾಕ್ಸಿಗೆ ಬೇರೆ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಅಕ್ಕಿ ರೊಟ್ಟಿನ ಹಾಕ್ತಿದ್ದೆ. ಅವನೇನು ಹಂಗಿಲ್ಲ, ರಾಗಿ ರೊಟ್ಟಿನೂ ತಗೊಂಡೋಗ್ತಾನೆ. ನಾನೇ ಅಕ್ಕಿ ರೊಟ್ಟಿನ ಹಾಕ್ತೆ, ನೆನ್ನೆ ರಾಗಿ ರೊಟ್ಟಿ ಹಾಕ್ಕೊಟ್ಟು ಕಳಿಸಿದ್ದೆ, ಹಂಗಾಗಿ ಇವತ್ತು ಅಕ್ಕಿ ರೊಟ್ಟಿನ ಹಾಕಿದೆ. ಅವನ ಪ್ರಾಬ್ಲಮ್ ಗೊತ್ತೇ ಗೊತ್ತಲ್ಲ, ಚಪಾತಿ ರೊಟ್ಟಿ ದೋಸೆ ಈ ಥರದ್ದೇ ತೊಗೊಂಡೋಗೋದು ಬಾಕ್ಸಿಗೆ. ಈ ರೈಸ್ ಐಟಮು ಉಪ್ಪಿಟ್ಟು ಅಂತ ಎಲ್ಲ ಅಂದರೆ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾನೆ, ತಿನ್ನಲ್ಲ. ಹಂಗಾಗಿ ನಾನು ಜಾಸ್ತಿ ಅವನಿಗೆ ಏನು ಇಷ್ಟ ಅದನ್ನೇ ಮಾಡಿಕೊಟ್ಟು ಕಳಿಸ್ತೀನಿ. ದಿನಾ ರೊಟ್ಟಿ ಹಾಕ್ಕೊಟ್ರು ಬೇಕಾದರೆ ತಗೊಂಡೋಗ್ತಾನೆ, ಅವನೇನು <laughs> ಚಿಂತೆ ಮಾಡಲ್ಲ. ರೊಟ್ಟಿ ಅದ್ರ ಜೊತೆಗೆ ಸ್ವಲ್ಪ ಜಾಮ್ ಹಾಕ್ಕೊಟ್ಬಿಟ್ರೆ ಮುಗೀತು ಅವನಿಗೆ, ಅದೇ ಇಷ್ಟ ಅವನು. ಹಾಗಾಗಿ ಜಾಸ್ತಿ ರೊಟ್ಟಿನೇ ಹಾಕ್ತಾಯಿರ್ತೀನಿ. ಹಾಗೆ ಇವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ತಿದ್ದೆ ರೊಟ್ಟಿನ, ಯಾಕಂತಂದರೆ ಸ್ವಲ್ಪ ಏನಾದರೂ ಸ್ಪೆಷಲ್ ಎಲ್ಲ ಮಾಡಿದಾಗ ಈಗ ಅಣ್ಣಂಗೆ ತಂಗಿಗೆ ಸ್ವಲ್ಪ ಎಲ್ಲ ಕೊಟ್ಟು ಕಳಿಸ್ಬೇಕಲ್ಲ, ಹಂಗಾಗಿ ಸ್ವಲ್ಪ ರೊಟ್ಟಿ ಪಲ್ಯ ಎಲ್ಲ ಕೊಟ್ಟು ಕಳ್ಸಿದ್ರಾಗುತ್ತೆ ಅಂತ ಜಾಸ್ತಿ ರೊಟ್ಟಿನ ಹಾಕ್ತಾಯಿದ್ದೆ.
ತಿಂಡಿ ತಿನ್ರಿ ಸ್ವಲ್ಪ
ತಿಂಡಿ ಬೇಡ, ಸ್ವಲ್ಪ ಬೇಡ, ಹಬ್ಬ ಬೇಡ.
ಏಕೆ?
ಏನು ಮಾಡ್ತಾರ ತಿಂಡಿ? ಇದೇನಿದು?
ಇದು ಸ್ವೀಟು.
ಏನು ಸ್ವೀಟು?
ಇದ್ರದ್ದು.
ಹ್ಞೂ ಹ್ಞೂ.
ಇದು ಖಾರದ್ದು. ಕೊಡೋಣ, ಸ್ವಲ್ಪ ತಗೊಂಡೋಗ್ತೀರಾ?
ಕಾಸು ರೊಟ್ಟಿ ಮಾಡಕ್ಕೆ ಹೇಳಿದ್ದು, ಮಾಡಿದ್ದಾರೆ, ಯಾಕೋ ಪಾಡ ಇಲ್ಲ.
ಹ್ಞೂ
ಅದಕ್ಕೆ ನೀನು ಬರೋಕ್ಕೆ ಹೇಳಿದ್ದೀನಿ.
ಹ್ಞೂ.
ಇವತ್ತು ಯಾಕೋ ಅಮ್ಮ ಲೇಟಾಗಿ ಎದ್ದಿದ್ರು, ಯಾಕೋ ಸುಸ್ತಾಗಿದೆ ಅಂತ, ಹಾಗಾಗಿ ಅವರಿಗೆ ಕಾಫಿನ ಮಾಡ್ಕೊಟ್ಟು ಕೊಡ್ತಾಯಿದ್ದೆ. ನಮ್ಮ ಕಡೆ ಎಲ್ಲ ಅಭ್ಯಾಸ ಹಾಗೇನೆ, ಎದ್ದ ತಕ್ಷಣ ಅವರಿಗೆ ಏನಿಲ್ಲ ಅಂತಂದರೂ ಕಾಫಿ ಅಥವಾ ಬಿಸಿನೀರು ಏನಾದರೂ ಬೇಕೇ ಬೇಕು. ಕಾಫಿ ಇಲ್ಲದೇ ಹಳ್ಳಿ ಜನಗಳಿಗೆ ಯಾರಿಗಾದರೂ ಆಯಿತು, ರೈತರಿಗೆ ಎಲ್ಲ ಸ್ವಲ್ಪ ಡೇನಿ ಸ್ಟಾರ್ಟ್ ಆಗೋದೇ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಬೇಕೇ ಬೇಕು, ಸಂಜೆ ಆರು ಗಂಟೆ ಟೈಮಲ್ಲಿ ಕಾಫಿ ಬೇಕೇ ಬೇಕು. ಹಾಗಾಗಿ ನಮ್ಮ ಕಡೆ ಎಲ್ಲ ಜಾಸ್ತಿ ಕಾಫಿ ಕುಡ್ದೇ ಕುಡಿತಾರೆ. ಆಮೇಲೆ ಮತ್ತೆ ತಿಂಡಿ ಆದಾಗ, ಮತ್ತು ಮಧ್ಯಾಹ್ನ ಊಟ ಆದಾಗ ಈ ಥರ ಕಾಫಿ ಎಲ್ಲ ಕುಡಿತಾ ಇರ್ತಾರೆ. ಸೊ ಎಲ್ಲ ಆದಮೇಲೆ ಇದನ್ನು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಇವತ್ತು ನಾನೇ ಹೋದೆ. ಅವನದು ಅದೇ ಗೋಳು, ನೀನು ಬಾ ನೀನು ಬಾ ನೀನು ಬಾ ಅಂತ. ಹಾಗೆ ನೋಡಿ ಸ್ವೀಟ್ ಪಲ್ಯನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಜೊತೆಗೆ ಕಾಳು ಅದು ಚೆನ್ನಾಗಿತ್ತು. ಹಾಗೆ ಖಾರ ಪಲ್ಯನೂ ತುಂಬ ಚೆನ್ನಾಗಿ ಬಂದಿದ್ದು, ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.